ಸ್ಟಾರ್ಟ್ ಆಗಿದೆಯಾ? ನಮಸ್ಕಾರ, ನಾವು ಚನ್ನರಾಯಪಟ್ಟಣದಿಂದ ಬಂದಿದ್ದೀವಿ. ನಾವು ಇದಕ್ಕೆ ಮೂರನೇ ಬಾರಿ ಬರ್ತಾ ಇರೋದು. ಮೂರನೇ ಬಾರಿ ಅಪ್ಪು ಮಾಲೆ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಇಡೀ ಊರಿಗೆಲ್ಲ ಅವ್ರ ಹೆಸ್ರು ಹೇಳ್ಕೊಂಡು ಅನುದಾನ ಮಾಡಿಕೊಂಡು ಅವ್ರದ್ದೇ ಒಂದು ಊರ ಹೆಸ್ರನ್ನು ಸಹ ಹೆಸರಿಟ್ಟಿದ್ದೀವಿ. ಅಪ್ಪು ಕೊಪ್ಪಲು ಅಂತ ಅವ್ರದ್ದೇ ಒಂದು ಹೆಸರನ್ನು ಸಹ ಇಟ್ಟಿದ್ದೀವಿ. ಇದು ಮೂರನೇ ಬಾರಿಗೆ ಇರುಮುಡಿ ಹೊತ್ಕೊಂಡು ಬಂದು ಅವ್ರನ್ನ ನೆನಪಿಸ್ಕೊಂಡು ಹೋಗ್ತೀವಿ. ಒಂದು ಕಡೆ ದುಃಖ ಆಗುತ್ತೆ, ಒಂದು ಕಡೆ ಖುಷಿ ಆಗುತ್ತೆ. ಏನು ಮಾಡೋದು, ಬಂದ್ವಿ.
ಅಲ್ಲಿಂದ ಪಾದಯಾತ್ರೆ ಮಾಡ್ಕೊ ಬಂದಿದ್ದೀರಾ?
ಇಲ್ಲ ಸರ್, ಮಾಮೂಲಿ ಬಸ್ಸಲ್ಲೇ ಬಂದಿದ್ದೀವಿ.
ಬಸ್ಸಲ್ಲಿ ಬಂದಿದ್ದೀರಾ?
ಬಸ್ಸಲ್ಲಿ ಬಂದಿದ್ದೀವಿ.
ಸರಿ ಸರ್, ಓಕೆ. ನೀವು ಸರ್ ಬನ್ನಿ, ಹೇಳಿ.
ಇಲ್ಲ,
ಮಗ ನಮ್ಮ ಮಗನೇ.
ನಿಮ್ಮ ಮಗನ? ಸರಿ sir, okay, thank you.
Okay.
Appu ಅವ್ರು ಹುಟ್ಟುಹಬ್ಬಕ್ಕೆ ಬಂದಿದ್ದೀರಾ, ಏನು ಅನಿಸ್ತಿದೆ?
ಬೇಜಾರು, ಅವನಿಲ್ಲ ಬೇಜಾರು, ದುಃಖ. ಪಗಸು ಹುಟ್ಟಿ ಬೇಕು. ಓಕೆ.
ಮೇಡಮ್, ಇವತ್ತು ಅಪ್ಪು ಸರ್ ಹುಟ್ಟುಹಬ್ಬಕ್ಕೆ ಬಂದಿದ್ದೀರಾ, ಏನು ಅನಿಸ್ತಿದೆ?
ತುಂಬ ಖುಷಿನೂ ಆಗ್ತೈತೆ, ತುಂಬ ದುಃಖನೂ ಆಗ್ತೈತೆ ಸರ್.
ಯಾಕೆ ಮೇಡಮ್ ಇಷ್ಟೊಂದು ಬೇಜಾರಾಗಿದ್ದೀರಾ?
ಇದ್ದರೆ ನೋಡ್ಬೋದಂತ ಅನ್ಕೊತಿದ್ದೆ.
ಪ್ರತಿ ವರ್ಷನೂ ಬರ್ತೀರಾ ನೀವು?
ಪ್ರತಿ ವರ್ಷ ಯಾವಾಗಲೂ ಬರ್ತಾ ಇರ್ತೀನಿ. ನನ್ನ ಬರ್ತಡೇನೇ ನಿನ್ನೆ ಆಗಿರೋದು. ನಾನು ಬರ್ತಡೇ ಮಾಡ್ಕೊಂಡಿಲ್ಲ ನಿನ್ನೆ. ಯಾಕಂದ್ರೆ ಅವ್ರು ಇವತ್ತು ಹುಟ್ಟಿದ ಹಬ್ಬ ಅದಂತ ನಾನು ಇವತ್ತೇ ಮಾಡ್ಕೊಳ ಅಂತಿದ್ದೆ. ಅಂದರೆ ಟಿವಿಯಲ್ಲಿ ಏನಾದ್ರು ಬಂದರೆ ನೋಡೋಕ್ಕೆ ಆಗ್ತಿಲ್ಲ ಅವನಿಗೆ.
ಯಾಕೆ ಮೇಡಮ್ ಅಳ್ತಾ ಇದ್ದೀರಾ? ಇಷ್ಟೊಂದು ಎಮೋಷನಲ್ ಆಗ್ತಿದೆ.
ಅವ್ರು ಅಂದರೆ ತುಂಬ ಇಷ್ಟ ಸರ್ ನನಗೆ. ಅವ್ರು ಕಳ್ಕೊಂಡಿದ್ದು ತುಂಬ ದುಃಖ ಆಗಿದೆ ನನಗೆ. ಅವ್ರ ದೊಡ್ಡ ಒಂದು ಚಿಕ್ಕ ವಯಸ್ಸಿಂದನೂ ನನ್ಗೆ ತುಂಬ ಇಷ್ಟ ಅವರಂದರೆ ನನಗೆ. ಅಂದರೆ ನಿಜವಾಗ್ಲೂ ನನ್ನ ಈ ಕಣ್ಣು ದೇವ್ರ ಕಣ್ಣು ಮುಚ್ಕೊಂಡಿದ್ದಾನೆ ಸರ್ ಅವರು. ಈ ಇಷ್ಟೊಂದು ಒಳ್ಳೆಯವ್ರನ್ನ ಕರ್ಕೋಬಾರ್ದು, ತುಂಬ ಕಷ್ಟ ಆಗ್ತೈತೆ.
ನಿಮ್ಮ ಕೊನೆಯದಾಗಿ ಏನು ಹೇಳ್ತೀರಾ ಮ್ಯಾಮ್?
ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಸರ್ ಅಷ್ಟೆ.
Thank you ma'am. Madam, ಇವತ್ತು ಅಪ್ಪು ಅವ್ರ ಹುಟ್ಟುಹಬ್ಬಕ್ಕೆ ಬಂದಿದ್ದೀರಾ, ಏನು ಅನಿಸ್ತಿದೆ ಮ್ಯಾಮ್?
ಒಂಥರ ತುಂಬ ಖುಷಿ ಆಗುತ್ತೆ. ಎಲ್ಲ ಸೆಲೆಬ್ರಿಟಿಗಳಿಗೂ ತುಂಬ ಇಷ್ಟ ಆಗಿದ್ದಾರೆ ಅವರು. Happy birthday Appu sir. ಅವ್ರ ಮಕ್ಕಳು, ಅವರ ವೈಫು ಎಲ್ಲರಿಗೂ ಬೇಜಾರಾಗಿರುತ್ತೆ ತುಂಬ. ಏನು ಮಾತಾಡೋಕ್ಕಾಗ್ತಾ ಇಲ್ಲ ನನಗೂ. Sorry, thank you.
Thank you ma'am, thank you.
Video share ಮಾಡೋಕೆ.
ಇವತ್ತು ಇಲ್ಲಿಗೆ ಬಂದಿರೋದು ತುಂಬ ನನಗೊಂಥರ ಸಂತೋಷ ಆಗ್ತಾಯಿದೆ. ಯಾಕಂದರೆ ನಾನು ಅಪ್ಪು ಸರ್ ತುಂಬ ದೊಡ್ಡ ಫ್ಯಾನು, ಡ್ಯಾನ್ಸರ್ ಕೂಡ ನಾನು. ಅಪ್ಪು ಸರ್ ನನ್ನ ಇನ್ಸ್ಪಿರೇಷನು. ಇವತ್ತು ಇಲ್ಲಿಗೆ ಬಂದು ಯುವ ಸರ್ ಜೊತೆ ಫೋಟೋ ತೆಗ್ಸ್ಕೊಂಡಿದ್ದಾಗಿರ್ಬೋದು, ತುಂಬ ಖುಷಿ ಅಂತ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಏನು ಹೇಳ್ಬೇಕಂತ ಮಾತೇ ಬರ್ತಾಯಿಲ್ಲ. Happy birthday Appu sir.
Thank you ma'am. ಇವತ್ತು ಅಪ್ಪು ಸರ್ ಹುಟ್ಟುಹಬ್ಬಕ್ಕೆ ಬಂದಿದ್ದೀರಾ, ಏನು ಅನಿಸ್ತಿದೆ?
ಖುಷಿ ಆಗ್ತಿದೆ, ಬಟ್ ಅಪ್ಪು ಸರ್ ಇಲ್ಲ ಅನ್ನೋ ಒಂದು ಬೇಜಾರು ಇದೆ. ಬಟ್ ಎಲ್ಲ ವರ್ಷವೂ ಬರ್ತೀವಿ, ಸೊ ಈ ವರ್ಷವೂ ಬಂದಿದ್ದೀವಿ.
ಲೈಕ್ ಫ್ಯಾನ್ಸ್ಗೇನು ಕಮ್ಮಿ ಇಲ್ಲ, almost Appu is always alive.
Ma'am, ನಿನ್ನೆ ಇದು ಅಪ್ಪು ರೀ ರಿಲೀಸ್ ಆಗಿದೆ. ಅಷ್ಟು ಅಭಿಮಾನಿಗಳು ಬಂದು, ಹೊಸ ಒಬ್ಬರು ಸಿನಿಮಾಗೆ ಅಷ್ಟು ಜನ ಬರಲ್ಲ, ರೀ ರಿಲೀಸ್ ಸಿನಿಮಾಗೆ ಅಷ್ಟು ಜನ ಬಂದಿದ್ದಾರೆ.
ಹಾಂ.
ಅದಕ್ಕೆ ಏನಂತೀರ?
ಹೌದು, ಅಪ್ಪು ಲೈಕ್ ಫ್ಯಾಮಿಲಿ ಓರಿಯೆಂಟೆಡ್ ಮೂವೀಸ್ಗಳು ಜಾಸ್ತಿ ಮಾಡೋದ್ರಿಂದ, ಲೈಕ್ ಅವ್ರ ಮೂವಿನ ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಗಂಟ ನೋಡೋದ್ರಿಂದ, ಸೊ ಎಲ್ಲ ಜಾನರವರು ನೋಡ್ಬೋದು. ಸೊ ಆ್ಯಕ್ಷನ್, ಮಾಸ್, ಡ್ಯಾನ್ಸ್ ಎಲ್ಲ ಇರೋದ್ರಿಂದ ತುಂಬ ಇಷ್ಟ ಆಗುತ್ತೆ ಮೂವಿಗಳನ್ನ. ಸೊ ನಾನು ಫಸ್ಟ್ ಡೇ ಫಸ್ಟ್ ಶೋ ಮೈಸೂರಿಗೆ ಹೋಗಿ ನೋಡಿದ್ದೀನಿ. So it's great.
Ma'am, ಅಂದರೆ ಇವತ್ತು ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ ಅವ್ರನ್ನ ಇವತ್ತು?
ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಲೈಕ್ ಅವ್ರೊಂಥರ ಹೊರಗಡೆ ಇರೋರು ಅಂತ ಅನ್ಸಲ್ಲ, it is like a part of a family ಅಂತಲೇ ಅನಿಸುತ್ತೆ. ಮಿಸ್ ಮಾಡ್ಕೊತಾ ಇದ್ದೀವಿ, ಬಟ್ ಸ್ಟಿಲ್ ಮಿಸ್ ಮಾಡ್ಕೊತಾ ಇದೀವಿ ಅಂತ ಹೇಳೋದು ಬೇಡ, ಸ್ಟಿಲ್ is with us ಅಂತಲೇ ಅಂದ್ಕೊಳ್ಳೋಣ.
Thank you ma'am.